ಗೌರಿ ಗಣೇಶ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇನ್ನೊಂದು ದಿನ ಮಾತ್ರ ಬಾಕಿ ಉಳಿದಿದೆ. ಈ ಎರಡು ಹಬ್ಬಕ್ಕೆ ಭಕ್ತರು ಈಗಾಗಲೇ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಎಲ್ಲೆಂದರಲ್ಲಿ ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನು ಖರೀದಿಸಲು ಮುಂದಾಗಿದ್ದಾರೆ. ಹಾಗಾಗಿ ಎಲ್ಲ ಊರುಗಳು, ಪೇಟೆಗಳು ಕೂಡ ಜನರಿಂದ ತುಂಬಿ ತುಳುಕುತ್ತಿದೆ. ಅಲ್ಲದೆ ಈಗಾಗಲೇ ಇಡೀ ದೇಶಾದ್ಯಂತ ಗಣಪತಿ ವಿಗ್ರಹಗಳ ಪ್ರತಿಷ್ಠಾಪನೆ ಮಾಡಲಾಗಿದೆ. ಗಣಪನಿಗೆ ಪ್ರತಿದಿನ ಬೆಳಿಗ್ಗೆ ಸಂಜೆ ಪೂಜೆಗಳು ನಡೆಯುತ್ತಿದೆ. ಕೆಲವೆಡೆ ಅತಿ ದೊಡ್ಡ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಇನ್ನು ಕಡೆ ಸಣ್ಣ ಸಣ್ಣ ಗಣಪನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗುತ್ತಿದೆ. ಅಂದಹಾಗೆ ಈಗ ಮುಂಬೈನಲ್ಲಿ ಅತಿ ದೊಡ್ಡ ಗಾತ್ರದ ಗಣೇಶನ ಮೂರ್ತಿಯ ವಿಚಾರ ಈಗ ಎಲ್ಲೆಡೆಯೂ ಚರ್ಚೆಯ ವಿಷಯವಾಗಿದೆ. ಅದೇನಪ್ಪ ಅಂತ ವಿಶೇಷತೆ ಅಂದರೆ ಎಲ್ಲರೂ ಅಚ್ಚರಿ ಪಡುವಂತಹ ವಿಚಾರ ಇಲ್ಲಿ ಕಾದಿದೆ. ಮುಂಬೈನ ಪ್ರಸಿದ್ಧ ಸಮುದಾಯದ ಗಣೇಶ ಸಂಘವಾದ GSB ಸೇವಾ ಮಂಡಳ ಈ ಬಾರಿ ತನ್ನ 5 ದಿನಗಳ ಗಣಪತಿ ಆಚರಣೆಗಾಗಿ 474.46 ಕೋಟಿ ರೂಪಾಯಿಗಳ ವಿಮಾ ರಕ್ಷಣೆಯನ್ನು ಪಡೆದುಕೊಂಡಿದೆ. ಬರೋಬ್ಬರಿ 474.46 ಕೋಟಿ ರೂಪಾಯಿ ವಿಮೆ ಮಾಡಿಸಿದೆ. ತನ್ನ ಹಿಂದಿನ ದಾಖಲೆಯಾದ 400.58 ಕೋಟಿ ರೂಪಾಯಿಗಳ ವಿಮೆಯನ್ನು ಅದು ಬ್ರೇಕ್ ಮಾಡಿದೆ. ಇಂತಹ ದೊಡ್ಡ ಹಾಗೂ ಇಷ್ಟು ವಿಮೆ ಮೊತ್ತವನ್ನು ಹೊಂದಿರುವ ಗಣಪತಿ ಇಡೀ ದೇಶದಲ್ಲಿ ಸಿಗುತ್ತಿಲ್ಲ. ಆದರೆ ಈ ಗಣಪನಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಲಾಗುತ್ತಿದೆ. ಅಲ್ಲದೆ ಕೋಟಿಗಟ್ಟಲೆ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣಗಳು, ಬೆಳ್ಳಿ ಆಭರಣಗಳು ಸೇರಿದಂತೆ ಭಕ್ತರು ನೀಡಿರುವ ಅಮೂಲ್ಯ ವಸ್ತುಗಳಿಂದ ಅಲಂಕಾರ ಮಾಡಲಾಗಿದೆ. ಈ ವರ್ಷ ಗಣೇಶನಿಗೆ ಬರೋಬ್ಬರಿ 69 ಕೆಜಿ ಚಿನ್ನಾಭರಣವನ್ನು ಹಾಕಲಾಗಿದೆ. 336 ಕೆಜಿ ಬೆಳ್ಳಿ ಆಭರಣ ಹಾಗೂ ಭಕ್ತರು ನೀಡಿರುವ ಅಮೂಲ್ಯವಾದ ವಸ್ತುಗಳಿಂದ ಅಲಂಕಾರ ಮಾಡಲಾಗಿದೆ ಎಂದು ಮಂಡಲದ ಅಧ್ಯಕ್ಷ ಅಮಿತ್ ಪೈ ತಿಳಿಸಿದ್ದಾರೆ. ಒಟ್ಟಾರೆ ಕಳೆದ ಬಾರಿ 400 ಕೋಟಿ ರೂಪಾಯಿ ವಿಮೆ ಮಾಡಿಸಿದ್ದ ಮಂಡಲ ಈಗ 474 ಕೋಟಿ ರೂಪಾಯಿ ವಿಮೆ ಮಾಡಿಸಿ ದಾಖಲೆಯನ್ನು ಬರೆದಿದೆ.
ಅಲ್ಲದೆ ಇಡೀ ದೇಶದಲ್ಲಿ ಇದು ದೊಡ್ಡ ಗಣಪನಾಗಿದ್ದು, ಹಾಗಾಗಿ ಇಲ್ಲಿ ವಿಶೇಷ ರೀತಿಯಲ್ಲಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. 5 ದಿನಗಳ ಕಾಲ ಹಬ್ಬವನ್ನು ಇಲ್ಲಿ ಆಚರಿಸಲಾಗುತ್ತಿದ್ದು, ಹಾಗಾಗಿ ಇಲ್ಲಿ ಸಾವಿರಾರು ಮಂದಿ ಭಕ್ತರು ಸೇರುತ್ತಾರೆ. ಪ್ರತಿದಿನ ಪೂಜೆ ನಡೆಯಲಿದ್ದು, ಅದಕ್ಕಾಗಿ ವಿಶೇಷವಾಗಿ ಅಲಂಕಾರ ಮಾಡಲಾಗಿದೆ. ಇದಲ್ಲದೆ ಇನ್ನೂ ಅನೇಕ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಒಟ್ಟಾರೆ ಇಡೀ ದೇಶದಲ್ಲಿ ಅತಿ ದೊಡ್ಡ ಗಣಪ ಇದಾಗಿದ್ದು, ಇದಕ್ಕೆ ಕೋಟಿಗಟ್ಟಲೆ ರೂಪಾಯಿಗಳ ಆಭರಣಗಳಿಂದ ಅಲಂಕರಿಸಲಾಗಿದೆ. ಯಾವುದೇ ರಾಜ್ಯ ತೆಗೆದುಕೊಂಡರೂ ಸಹ ಇಂತಹ ದೊಡ್ಡ ಗಾತ್ರದ ಗಣಪನನ್ನು ಇದುವರೆಗೂ ಕೂಡ ಪ್ರತಿಷ್ಠಾಪನೆ ಮಾಡಿಲ್ಲ. ಆದರೆ ಮುಂಬೈನಲ್ಲಿ ಮಾತ್ರ ಪ್ರತಿ ವರ್ಷ ಈ ದೊಡ್ಡ ಗಾತ್ರದ ಗಣಪನನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ. ಅಲ್ಲದೆ ಕೆಜಿಗಟ್ಟಲೆ ಚಿನ್ನಾಭರಣ, ಬೆಳ್ಳಿಯ ಆಭರಣಗಳನ್ನು ಹಾಕಲಾಗುತ್ತಿದೆ. ಹಾಗಾಗಿ ಈ ಬಾರಿ 69 ಕೆಜಿ ಚಿನ್ನಾಭರಣ, 336 ಕೆಜಿ ಬೆಳ್ಳಿ ಆಭರಣ ಮತ್ತು ಈ ಭಕ್ತರು ನೀಡಿರುವ ಇತರ ಅಮೂಲ್ಯವಾದ ವಸ್ತುಗಳಿಂದ ಅಲಂಕಾರ ಮಾಡಲಾಗಿದ್ದು, ಹಾಗಾಗಿ ಈ ಬಾರಿ 474.46 ಕೋಟಿ ರೂಪಾಯಿಗಳ ವಿಮೆಯನ್ನು ಮಾಡಿಸಲಾಗಿದೆ. ಇದೊಂದು ಇಡೀ ದೇಶದಲ್ಲಿ ದೊಡ್ಡ ದಾಖಲೆಯಾಗಿದೆ. ಪ್ರತಿ ವರ್ಷ ಇನ್ಸುರೆನ್ಸ್ ಹಣ ಹೆಚ್ಚಾಗುತ್ತಿದೆ. ಅಲ್ಲದೆ ಗಣೇಶ ಮೂರ್ತಿಯ ಮೇಲೆ ಹಾಕುತ್ತಿರುವ ಆಭರಣವೂ ಕೂಡ ಹೆಚ್ಚಾಗುತ್ತಿದೆ. ಕಳೆದ ಬಾರಿ 66 ಕೆಜಿ ಚಿನ್ನದ ಆಭರಣಗಳನ್ನು ಹಾಕಲಾಗಿದ್ದು, ಈ ಬಾರಿ 69 ಕೆಜಿ ಚಿನ್ನಾಭರಣವನ್ನು ಹಾಕಲಾಗಿದೆ. ಅಲ್ಲದೆ 3 ಕೆಜಿ ಆಭರಣಗಳನ್ನು ಹೆಚ್ಚುವರಿಯಾಗಿ ಹಾಕಲಾಗಿದೆ. ಅಲ್ಲದೆ ಪ್ರತಿ ಬಾರಿ ಭಕ್ತರು ನೀಡುವ ಆಭರಣಗಳನ್ನು ಕೂಡ ಹಾಕಲಾಗುತ್ತಿದೆ.